ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಈ ಹಣಕಾಸು ಇಲಾಖೆ ಹಣಕಾಸು ಇಲಾಖೆಯವರು ನಮ್ಗೆ ಗೊತ್ತಿಲ್ಲ, ನಮ್ಗೆ ಸಂಬಂಧನೇ ಇಲ್ಲ, ನಾವು ಕೊಟ್ಟ ಮೇಲೆ ಅವ್ರ ಪಾಡು ಅವ್ರದ್ದು, ನಮ್ಮ ಪಾಡು ನಮ್ಮ ಪಾಡು ನಮ್ದು ಅಂತ ಹೇಳಿದ್ರೆ ಅದು ತಪ್ಪಾಗ್ತೈತೆ. ನಿಮ್ಗೆ ಗೊತ್ತಿದ್ರೂ ನಿಮ್ದೇ ತಪ್ಪು, ನಿಮ್ಗೆ ಗೊತ್ತಿಲ್ಲ ಅಂದ್ರೂ ನಿಮ್ದೇ ತಪ್ಪು. ಯಾಕಂದ್ರೆ ನೀವು ಯಜಮಾನ್ರದದ್ದು, ನೀವು ಯಜಮಾನ್ರದನ್ನು. ಅದರಿಂದ ಯಾವುದೇ ಕಾರಣಕ್ಕೂ ಇದನ್ನ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ನಾನು ಹೇಳ್ತೀನಿ ಅಧ್ಯಕ್ಷರೇ. ಇಲ್ಲಿ ಈಗ ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಯಾಕೆ ಪರಮೇಶ್ವರ್ ಅವರು ಹೊರಟ್ರು? ಎಸ್ ಐ ಟಿ ನಿಮ್ದೆ. ಆಯ್ತು ಆಯ್ತು, ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಈಗ ಎಸ್ ಐ ಟಿ ಅವ್ರ ತನಿಖೆ ಆದ್ಮೇಲೆ ಮೂವತ್ತು ದಿನ ಆಗ್ತದೆ, ನಲವತ್ತು ದಿನ ಆಗ್ತದೆ.
ಹಣಕಾಸು ಇಲಾಖೆ ಸರಿಯಾಗಿ ಕ್ಲಾರಿಫಿಕೇಶನ್ ಕೊಡ್ತಾ ಇಲ್ಲ.
ಎಸ್ ಐ ಟಿ ತನಿಖೆ ಆದ್ಮೇಲೆ ನಲವತ್ತು ದಿನ, ಖರ್ಗೆ ಅವರೇ ನಲವತ್ತು ದಿನ ಆಗ್ತದೆ. ಅವನ ಕಡೆ ತಿರುಗೂ ನೋಡಲ್ಲ. dk shivakumar ಯಾಕೆ ಕೈ ಹಿಂಗೆ ಇಟ್ಕೊಂಡ್ರು, ನೀವೇನೋ ಫೋನ್ ಮಾಡಿದ್ರ ಕರಿಬೇಡಿ ಅಂತ? ಕರ್ದೇ ಇಲ್ಲ. ಪಾಪ ರೇವಣ್ಣ ಯಾರೋ ಮಾಡಿದ, ಮಗನ್ ಮಾಡಿದ ತಪ್ಪು ಬಿಡಿ, ನಾನೇನ್ ಸಮರ್ಥನೆ ಮಾಡಕ್ ಹೋಗಲ್ಲ ಯಾರನ್ನೂ. ಮಗ ಮಾಡಿದ ತಪ್ಪಿಗೆ ರೇವಣ್ಣನ್ಗೆ
ತಪ್ಪು ಅಂತ ಹೆಂಗ್ ಹೇಳ್ತೀರ್ರಿ ಅಶೋಕ್ ಅವ್ರೆ?
ನಾನು ಹೇಳಿದ್ದೆ ಕರಿಬೇಡ ಅಂತ ಅಂದ್ಬಿಟ್ಟು.
ಅಪರಾಧ ಅಪರಾಧ.
ಮೀಡಿಯಾ
ತಪ್ಪೋ ಸರಿ ನಾವು ಬಿಟ್ಬಿಡಿ, ಅಲ್ಲ ನಾನು ಸಮರ್ಥನೆ ಮಾಡಕ್ ಹೋಗಲ್ಲ, ತಪ್ಪು ಸರಿ, ತನಿಖೆ ಎಲ್ಲ ಐತೆ, ತನಿಖೆ ಆಯ್ತು, ಒಂದೇ ನಿಮಿಷ.
ಅಲ್ಲ ಅಶೋಕ್ ಅವ್ರೆ, ತಪ್ಪು ಅಂತ ಹೇಳ್ಬಾರ್ದು, ದಯಮಾಡಿ
ಅಲ್ಲ, ನನ್ನ ವಿಷಯ ಎತ್ತಿದ ಮೇಲೆ ಹೇಳ್ಬೇಕಲ್ಲ ಸರ್.
ಇಲ್ಲ ಆಯ್ತು
ತಪ್ಪು ಅಂತ ಹೇಳ್ಬಾರ್ದು.
ಅಲ್ಲ ಸರ್, ಅಧ್ಯಕ್ಷರೇ, ನನ್ನ ರೈಸ್ ಸರ್, ನನ್ನ ರೈಸ್ ಮಾಡಿದ ಮೇಲೆ ನನ್ನ ಹೆಸರಿಡ್ ಸರ್, ಒಂದು ನಿಮಿಷ, ಹೆಸರಿಡ್ದು ಹೇಳಿದ್ಮೇಲೆ ನಾನು ಹೇಳ್ತೀನಿ, ಆಮೇಲೆ ನೀವು ಮಾತಾಡಿ.
ಆಯ್ತು, ಇಲ್ಲ ಇದು ಹೇಳ್ತೀನಿ, ನಿನ್ ಬಗ್ಗೆನೇ ಹೇಳ್ತಾ ಇದ್ದೀನಿ, ಹೇಳ್ ಮೇಲೆ ಮಾತಾಡ್ಬಿಡೋಣ. ಹಾ ಆಯ್ತು, ನಿನ್ ಬಗ್ಗೆನೆ.
ದಯಮಾಡಿ ಎರಡು ನಿಮಿಷ ಅವಕಾಶ ಕೊಡಬೇಕು.
ಏ ಎರಡು ನಿಮಿಷ ಐದು ನಿಮಿಷ ಕೊಡ್ತೀನಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ ಎರಡೇ ನಿಮಿಷ ಅಣ್ಣ, ಅಲ್ಲ ಇಂಟರ್ಫಿಯರೆನ್ಸ್ ಆಗ್ತೀನಿ ಮಧ್ಯೆ, ಆಮೇಲೆ ಇದಾಗುತ್ತೆ.
ಅಲ್ಲ ನಾನು ಮಾತಾಡ್ಬಿಡ್ತೀನಿ, ನಿನ್ ಬಗ್ಗೆ ಹೇಳ್ತೀನಿ. ಅಲ್ಲ ನಾನು ಹೇಳಿದ್ಮೇಲೆ ನೀವೇನು
ಏ ಬೇಡ ಬೇಡ ಬೇಡ,
ಅಲ್ಲ ಎರಡು ನಿಮಿಷ ಅಣ್ಣ.
ಹೇಳ್ತೀರಾ? ಅಲ್ಲ ನಾನು ಹೇಳ್ತಾತೀನಪ್ಪ, ಒಂದ್ ನಿಮಿಷ ಹೇಳ್ಬಿಟ್ಟು ಈಲ್ಡಾಗ್ತೀನಿ, ಒಂದೇ ನಿಮಿಷ ಒಂದೇ ನಿಮಿಷ.
ಅವ್ರು ಸಪ್ರೇಟ್ ಆಗಿ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಎಸ್ ಐ ಟಿ ಯಾವುದು ವಾಲ್ಮೀಕಿ ಹಗರಣದ್ದು ಕೂಡ ಎಸ್ ಐ ಟಿ, ವಾಲ್ಮೀಕಿ ಹಗರಣದ್ದು ಕೂಡ ಎಸ್ ಐ ಟಿ, ರೇವಣ್ಣವ್ರ ಕೇಸ್ಗೂ ಎಸ್ ಐ ಟಿ, ಆಮೇಲೆ ಭವಾನಿ ರೇವಣ್ಣ ಅವ್ರಿಗೂ ಎಸ್ ಐ ಟಿ. ನಮ್ಮ M L A M L A ಇದಾರಲ್ಲ, ನಮ್ಮ Hassan M L A Preetham ex M L A, ಅವರು ಎಸ್ ಐ ಟಿನೇ.
ಅವ್ರದ್ದು ಯಾಕೆ ಸುದ್ದಿ ಎತ್ತಾ ಇದೀರಿ ಈಗ?
ಆ ಎಸ್ ಐ ಟಿ ಅಂದ್ರೆ ಆ ಎಸ್ ಐ ಟಿ ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತೀನಿ, ಸ್ಟ್ರಾಂಗ್. ಆದ ಎರಡೇ ದಿನಕ್ಕೆ ರೇವಣ್ಣನ ಮನೆ ಬೆಂಗಳೂರಲ್ಲಿ ಬಂದು ಇಪ್ಪತ್ತು ಜನ ಪೊಲೀಸವ್ರು ಕಾಯ್ತಾ ಇದ್ರು. ಹೊಳೆ ನರಸೀಪುರದಲ್ಲಿ ಇಪ್ಪತ್ತು ಜನ, ಹಾಸನದಲ್ಲಿ ಇಪ್ಪತ್ತು ಜನ. ಆಗಿದ್ದು ಎರಡೇ ದಿನಕ್ಕೆ ಎತ್ಕೊಂಡೋಗಿ ಆಮೇಲೆ ಬಿಡಿ ಒಳಗಾಕಿದ್ರು, ಅದಾಯ್ತು. ಭವಾನಿ ರೇವಣ್ಣದು ಅದು ಅಷ್ಟೇ, ಇಮಿಡಿಯೇಟ್ ಆಗಿ ಬಂದು ಅವನ್ನನ್ನು ಕೂಡ ಅರೆಸ್ಟ್ ಮಾಡಕ್ ಹೋದ್ರು, ಬೇಲ್ ತಗೊಂಡ್ರು, ಅದು ಸುಪ್ರೀಂ ಕೋರ್ಟ್ ಎತ್ತಿಡ್ದಿದೆ. ನಮ್ Preetham Gowda S I T, ಅವನಿಗೂ ನೋಟಿಸು, ಅವನು ಆಮೇಲೆ ಬೇಲ್ ತಗೊಂಡ. ನಾನು ಇಲ್ಲಿ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ, ಇವರೆಲ್ಲರೂ ಕೂಡ ಎಸ್ ಐ ಟಿ ನೋಟಿಸ್ ಕೊಟ್ಟ ತಕ್ಷಣ ಎಸ್ ಐ ಟಿ ನೋಟಿಸ್ ಕೊಟ್ಟ ತಕ್ಷಣನೇ ಎಲ್ಲ ಭಯಭೀತರಾಗಿ ಕೋರ್ಟ್ ಹತ್ರ ಹೋಗಿ ಕದ ತಟ್ಟಿದ್ರು, ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಕೋರ್ಟ್ ಹತ್ರ ಹೋಗಿ ಕದ ತಟ್ಟಿದ್ರು. ಅಂದ್ರೆ ಅರೆಸ್ಟ್ ಮಾಡ್ಬಿಡ್ತಾರೆ, ನಮ್ಮನ್ನ ಒಳಕಾಕ್ಬಿಡ್ತಾರೆ, ಭಯ, ಫಿಯರ್. ಆದ್ರೆ ಇವರಿಬ್ಬರಿಗೆ ಯಾವ ಫಿಯರ್ ಇಲ್ಲಲ್ಲ, ಮೂವತ್ತು ದಿನ ಆದ್ರೂ. ಈ ಎಸ್ ಐ ಟಿ ಅವ್ರು ಏನ್ ಮಾಡ್ತಾ ಇದ್ದಾರೆ
ಇಲ್ಲಿ ಎರಡಿದೆ, ಒಂದು ಎಸ್ ಐ ಟಿ ಇದೆ, ಒಂದು ಎಸ್ ಎಸ್ ಐ ಟಿ ಇದೆ.
ಅದನ್ನ ನಾನು ಹೇಳ್ಬೇಕು ಅಂತ
ಎಸ್ ಐ ಟಿ ಅಂತಂದ್ರೆ special investigating team, S S I T ಅಂತಂದ್ರೆ Siddaramaiah Shivakumar investigation team.
ಈಗ ಮತ್ತೆ ಈಗ ಮುಂದುವರಿಸಲಿಕ್ಕೆ
S S I T ಇದು ಭಯ ಯಾರಿಗಿದೆ? ಅವ್ರು ಎಸ್ ಐ ಟಿ ಭಯ ಯಾರಿಗೂ ಇಲ್ಲ.
ಮಾಡಿದ್ದಲ್ವಾ? ಆಯ್ತು, ಇಡಿ ಮತ್ತೆ ಸಿ ಬಿ ಐ ತನಿಖೆ ಆಗ್ತದೆ, ನಿಮ್ಮ ಬನ್ನಿ ಈಗ ಮಾತಾಡಿ ಮುಂದೆ
ಸನ್ಮಾನ್ಯ ಅಧ್ಯಕ್ಷರೇ, ನಾನ್ ಬರ್ಕೊಂಡಿದ್ದೆ ಅದನ್ನ, ನಮ್ಮ ನಾಯಕರು ಹೇಳಿದ್ದಾರೆ, ಯಾರು ಹೇಳಿದ್ರು ಒಂದೇ, ಅವ್ರು ಹೇಳಿದ್ರು ಒಂದೇ, ನಾನು ಹೇಳಿದ್ರು ಒಂದೇ. ನಾನು ಅದಕ್ಕೆ ಶಿವಕುಮಾರ್ ಅವ್ರು ಕೇಳಿದೆ, ನೀವು ಕಾಂಗ್ರೆಸ್ ಅಧ್ಯಕ್ಷರಾಗಿ ಏನೇನ್ ಮಾಡ್ಬೇಕು ಅದೆಲ್ಲನ ಹೆಂಗ್ ಮಾಡ್ಬೇಕೋ ಮಾಡ್ತಾ ಇದ್ದೀರಾ. ಇಲ್ಲಿ ತನಿಖೆ ಎಲ್ಲವನ್ನು ಎಸ್ I S I T, ಅಲ್ಲೂ ಎಸ್ ಐ ಟಿ, ಇಲ್ಲೂ ಎಸ್ ಐ ಟಿ, ವ್ಯತ್ಯಾಸ ನೋಡಿ. ಆ ಇಬ್ಬರು ಕಾ ನಾನು ಅದನ್ನ ನಿನ್ನೆ ನಿಮ್ಗೆ ಕೊಟ್ಟಿದ್ದೆ, ಆ ಇಬ್ಬರು ಫೋನಲ್ಲಿ ಮಾತಾಡಿರೋದು, ಪದ್ಮನಾಭು ಮತ್ತು ಪರಮೇಶ್ವರ್.
ರೆಕಾರ್ಡಿಂಗ್
ಅವ್ರೇನ್ ಹೇಳಿದ್ದಾರೆ, ಇದಕ್ಕೆ ಅದು ಕನೆಕ್ಟ್ ಆಗ್ತೈತೆ. ಇದು ಸಿ ಬಿ ಐ ಬಂದ್ರೆ ನಮ್ಗೆ ಎರಡು ವರ್ಷ ಜೈಲು, ನಮ್ಮವರು ಬಂದ್ರೆ ಬಿಡುಗಡೆ, ಅಂದ್ರೆ ಆರಾಮಾಗಿ ಬರ್ಬೋದು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ಲ ನಾನು ಯಾಕೆ ಎಸ್ ಐ ಟಿ ಬೇಡ ಇದು ಅಂತ ಹೇಳ್ತಾ ಇದ್ದೆ. ಮೂವತ್ತು ದಿನ ನಲವತ್ತು ದಿನ ಆದ್ರೂ ಅವ್ರಿಗೆ ನೋಟಿಸ್ ಕೊಡಲ್ಲ. ಪ್ರತಿಭಟನೆ ಮಾಡಿದ್ಮೇಲೆ ಒಂದು ನೋಟಿಸ್ ಕೊಡ್ತೀರಿ. ಎಂಟು ಅವರ್ ಎಂಟು ಅವರ್ ವಾಲ್ಮೀಕಿ ನಿಗಮದ ಬಗ್ಗೆ ಎನ್ಕ್ವೈರಿ ಎಂಟು ಅವರ್ ಅವ್ರನ್ನ ಕೂತಿಸ್ಕೊಂತಾರೆ. ಏನ್ ವಾಲ್ಮೀಕಿ ರಾಮಾಯಣ ಓದಕ್ ಕೂತಿಸ್ಕೊಂಡಿದ್ರೆ ಅವ್ರನ್ನ ಎಂಟು ಅವರ್ ಓಡ ಓದ್ತಾ ನಗ್ನಗ್ತಾ ಹೋಗ್ತಾರೆ, ಬರ್ತಾ ನಗ್ನಗ್ತಾ ಬರ್ತಾರೆ. ರೇವಣ್ಣ ಅವರು ಓಡ್ತಾರೆ, ಏನು ಕೋರ್ಟ್ ಕಡೆ ಓಡಿ ಓಡಿ ಓದ್ತಾರೆ, ಬೇಲ್ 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 ಅಂತಾರೆ, ನೋ ಬೇಲ್. ಯಾರು ಹೇಳಿದ್ರು ಇದರಿಂದ ಯಾರ ಕೈವಾಡ ಐತೆ ಅಂದ್ರೆ ಎಸ್ ಐ ಟಿ ಯಾವ ರೀತಿ ಫೇಲ್ಯೂರ್ ಆಗಿದೆ ಅಂತ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಈಗಾಗಲೇ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬೇಕು ಅಂದ್ರು ಬೇಡ ಅಂದ್ರು ಕೂಡ, ಅಣ್ಣ thank you thank you thank you thanks ಅಣ್ಣ.
Shivakumar ಅವರು ಬೇಕು ಅಂದ್ರು ಬೇಡ ಅಂದ್ರು ಕೂಡ ಈಗಾಗಲೇ ಮೂರು ಕೋಟಿ ಮೇಲೆ ಏನೇ ಫ್ರಾಡ್ ಆದ್ರೂ ಬ್ಯಾಂಕ್ಗಳಲ್ಲಿ ಆಟೋಮೆಟಿಕ್ ಆಗಿ ಹೋಗ್ತೈತೆ, ಕಾನೂನು ಪ್ರಕಾರ ಹೋಗ್ತೈತೆ. ಏನು ಆರ್ಡರ್ ಬೇಕಾಗಿಲ್ಲ, ಸ್ಪೆಷಲ್ ಆರ್ಡರ್, ನೋ ಆರ್ಡರ್. ಅದು ಇವತ್ತಿಂದ ಅಲ್ಲ, ಬಹಳ ವರ್ಷಗಳ ಕಾಲದಿಂದನೂ ಇದೆ. ಮೋಸ್ಟ್ಲಿ ಕಾಂಗ್ರೆಸ್ ಇದ್ದಾಗೂ ಇತ್ತು. ಹಾ, ಆಟೋಮೆಟಿಕ್ ಆಗಿ ಹೊರಟೋಗ್ತೈತೆ. ಅವ್ರ ವ್ಯಾಪ್ತಿ ಅದು, ಅವ್ರ ವ್ಯಾಪ್ತಿ ಪ್ರಕಾರ ಅವ್ರು ಕೆಲಸ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ಇಡಿ ಯಾರಯ್ಯ ಬರಕ್ಕೆ ಇಲ್ಲಿ ಅಂತ. ಇಡಿ ಯಾಕೆ ಬಂದಿದೆ ಅಂದ್ರೆ ಬೇನಾಮಿ ಬಂದ ತಕ್ಷಣ ಇಡಿ ನ್ಯಾಚುರಲ್ ಬಂದ್ಬಿಡ್ತದೆ. ಎಲ್ಲೆಲ್ಲಿ ಬೇನ ಇದೆಲ್ಲ ಹೋಯ್ತಲ್ಲ, ಎಲ್ಲಿ ಹೋಯ್ತು? ವೈನ್ ಸ್ಟೋರ್ಗೆ ಹೋಯ್ತು, ಚಿನ್ನದ ಅಂಗಡಿಗೆ ಹೋಯ್ತು, ಪೆಟ್ರೋಲ್ ಬಂಕ್ಗೆ ಹೋಯ್ತು. ಅಲ್ಲಿಂದ ಚೆಕ್ಗಳೆಲ್ಲ ಕ್ಲಿಯರ್ ಆಗಿ, ಚೆಕ್ ಕ್ಲಿಯರ್ ಆಗಿ ಅಲ್ಲಿಂದ ಬ್ಲ್ಯಾಕ್ ಆಗಿ ಹೊರಟೋಯ್ತು. ಎಲ್ಲಿಗೆ? ಬಳ್ಳಾರಿಗೆ ಹೋಯ್ತು ಅಂತ ಇವಾಗ ಕೋರ್ಟಲ್ಲಿ ಹಾಕಿದ್ದಾರೆ ಇಡಿ ಅವರು, ಬಳ್ಳಾರಿ ಕಡೆ ಹೋಯ್ತು ಅಂತ. ಅಲ್ಲಿಗೆ ಬಂತಲ್ಲ, ಅಲ್ಲಿಗೆ ಬೇನಾಮಿ ಬೇನಾಮಿ ಬಂದ ತಕ್ಷಣ ನ್ಯಾಚುರಲ್ ಆಗಿ ಇಡಿ ಬಂದೇ ಬರ್ತಾರೆ ಅವರು. ನಾವು ಬೇಕು ಅಂದ್ರು ಬೇಡ ಅಂತ ಬರ್ತಾರೆ. ಆದ್ರೆ ಇದು ಎಸ್ ಐ ಟಿ ನೀವು ನೇಮಕ ಮಾಡಿರೋದು, ನೀವು ನೇಮಕ ಮಾಡಿರೋದು ಎಸ್ ಐ ಟಿ. ಈಗಾಗಲೇ ಸಿ ಬಿ ಐನವರು ನ್ಯಾಚುರಲ್ ಆಗಿ ಕೇಸನ್ನ ಫೈಲ್ ಮಾಡಿದ್ದಾರೆ. I P C one twenty B, I P C four nought nine, I P C four twenty, I P C four sixty seven, I P C four sixty eight, thirteen two, R W thirteen one A. ಇದು C B I charge sheet, ಇದು ಎಫ್ ಐ ಆರ್ ಆಗಿರೋದು ಅಧ್ಯಕ್ಷರೇ. ಇದನ್ನು ಕೊಡ್ತೀನಿ, ನೀವು ನೋಡಿ. ಆಗ್ಬಿಟ್ಟಿದೆ ಈಗ ಆಲ್ರೆಡಿ, ಅವ್ರು ಮಾಡ್ತಾ ಇದ್ದಾರೆ ತನಿಖೆ. ನಿಮ್ಮ ಎಸ್ ಐ ಟಿ ಏನ್ ಮಾಡ್ತೈತೆ ಇಲ್ಲಿ? ಅಂದ್ರೆ ನೀವು ತಾರತಮ್ಯ ಮಾಡಿದ್ದೀರಾ ಅಂತ ಈಗಾಗಲೇ ನಾನು ಹೇಳಿದ್ದೀನಿ, ತಾರತಮ್ಯ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳಿದ್ದೀನಿ ನಾನು ಈಗಾಗಲೇ. ಆದ್ರಿಂದ ಕಾನೂನಾತ್ಮಕವಾಗಿ ಇವತ್ತು ಸಿಬಿಐ ಮತ್ತು ಇಡಿ ಕಾನೂನಾತ್ಮಕವಾಗಿ ಬಂದು ಅವ್ರಿಗೆ ನ್ಯಾಚುರಲ್ ಆಗಿ ಕಾನೂನು ಪ್ರಕಾರ ಇರುವಂತ ಅಧಿಕಾರವನ್ನ ಬಳಸಿ ಅವ್ರು ಬಂದಿದ್ದಾರೆ. ಇವ್ರು ಎಸ್ ಐ ಟಿನ ಇದನ್ನ ಮುಚ್ಚಾಕಕ್ ಮಾಡಿದಾರ? ಹಾಗಾದ್ರೆ ರೇವಣ್ಣವ್ರಿಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನ?
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ರೇವಣ್ಣವ್ರು ಎರಡೇ ದಿನಕ್ಕೆ ಬಂಧಿಸ್ಬೋದು,
ಮಾನ್ಯ
ಸನ್ಮಾನ್ಯ ವಿರೋಧ
ಅವ್ರನ್ನ ಒಂದ್ ತಿಂಗಳು
ಸಭಾಧ್ಯಕ್ಷ,
ಪಕ್ಷದ ನಾಯಕರೇ, ಸರ್
ಬಂಧಿಸ್ಬೋದು.
ಅಲ್ಲ ಸರ್, ಒಂದ್ ನಿಮಿಷ ದಯಮಾಡಿ ಈಲ್ಡ್ ಆಗ್ಬೇಕು ಸರ್.
ಸರ್ ಒಂದ್ ನಿಮ್ ಒಂದೇ ನಿಮಿಷ ಸರ್. ಈ ಪ್ರಕರಣ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆನಾ ಅಂತ ನಿಮ್ಮ ಪ್ರಕಾರ?
ಈಗ ರೇ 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 ಪನ್ನೊಂದರೇ ನಮ್ ಈಗ
ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ ಅಂತ ನೀವು ಪದೇ ಪದೇ ತುಲನೆ ಮಾಡ್ತಾ ಇದ್ದೀರಿ.
ಈಗ
ಹಾಗಾದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ? ಮಹಿಳೆಯರ ಮಾನ ಹರಾಜು ಆಗಿರ್ತಕ್ಕಂಥದ್ದು ನಮ್ ಯಾರಿಗೂ ಚಿಂತನೆ ಆಗ್ಬಾರ್ದಾ?
ಈಗ
ಕಾನೂನು ಅದರ ಪರವಾಗಿ ಕೆಲಸ ಮಾಡಬಾರ್ದಾ? ಎಸ್ ಐ ಟಿ ಕೆಲಸ ಮಾಡಬಾರ್ದಾ? ಅಂದ್ರೆ ಮಹಿಳೆಯರ
ಈಗ
ಅವರು ಅವಾಗ ಹೇಳಿದ್ರಲ್ಲ ಕೊಡಿ ಕೊಡಿ ಅಂತ,
ಮಾನ ಏನು?
ಅಲ್ಲ,
ಮಹಿಳೆಯರ ಮಾನ ಬಗ್ಗೆ ಯಾರು
ನಮ್ಮ ಹಿಂದ್ಗಡೆ
ಏ ಒಂದ್ ನಿಮಿಷ ಇರಿ.
ಅಲ್ಲ, ನೀವು ಪದೇ ಪದೇ ಹೇಳ್ತಾ ಇದ್ದೀರಿ ರೇವಣ್ಣ ಅವ್ರಿಗೆ ಒಂದ್ ಕಾನೂನು, ಇಲ್ಲಿಗೆ ಒಂದ್ ಕಾನೂನು ಅಂದ್ರೆ.
ಈಗ
ಆದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆ.
ಹಿಂದೆ ಅವ್ರು ಕೊಡ್ಲಿಕ್ಕೆ ಹೇಳ್ತಾರೆ. ನಾನು ಯಾರು ಅವರು ನೂರೆಂಟು ಸೆಕ್ಷನ್.
ರೇವಣ್ಣ ಅವ್ರ ಪ್ರಕರಣ ಬಹಳ ಸೀರಿಯಸ್ ಆಗೋಕೆ ಏನಿಲ್ಲ. ನೂರಾರು ಮಹಿಳೆಯರ ಜೊತೆಗೆ ಏನ್ ಆಗಿದೆಯಲ್ಲ ಅದು ಯಾರು ಕೂಡ ಸೀರಿಯಸ್ ಆಗಿ ತಗೋಬಾರ್ದು ಅಂತ
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಇರಿ. ರೇ
ಅಧ್ಯಕ್ಷರೇ,
ಹೇಳಕ್ ಬಯಸ್ತಾ ಇದ್ದೀರಾ?
ರೇ
ಏನ್
ನಿನ್ನೆ
ಆಯ್ತು ಆಯ್ತು ಆಯ್ತು
ಬಯಸ್ತಾ ಇದ್ದೀರಾ
ಡಿ ಸಿ ಎಂ
ಏ ಈಗ
ಅಂತ?
ಇಲ್ಲ ಇಲ್ಲ, ನೀವು ಹೋಲಿಸ್ತಾ ಇದೀರಲ್ಲ, ಪದೇ ಪದೇ ಹೋಲಿಸ್ತಾ ಇದೀರಲ್ಲ,
ಹಿಡಿದು ಇವತ್ತು ಪೊನ್ನಣ್ಣವರಿಂದ ಹಿಡಿದು ಇವರೆಲ್ಲರೂ ಸಮರ್ಥನೆ ಮಾಡ್ಕೊಂತ ಇದ್ದಾರೆ ಈ ಈ
ಈಗ
ಇಲ್ಲ ನೀವೇ ಹೋಲಿಸ್ತಾ ಇದೀರಲ್ಲ.
ಹಗರಣ ಕಮ್ಮಿದು ಅಂತ.
ಈಗ
ಆಯ್ತಾಯ್ತು,
ಅಲ್ಲಲ್ಲ,
ಒಂದ್ ನಿಮಿಷ
ಹೇಳಿದಿರಲ್ಲ,
ಅರ್ಥ
ವಿರೋಧ ಪಕ್ಷದ ನಾಯಕರು
ಮುಗಿಸ್
ಆಯ್ತದ?
ಹೋಲಿಸಿರೋದು,
ಮುಗಿಸ್ರಿ, ಮುಗಿಸ್
ರೇ ರೇ ಪನ್ನಡರೇ
ನಾವಲ್ಲ, ನಾವಲ್ಲ ಸ್ವಾಮಿ. ವಿರೋಧ
ಕುತ್ಕೊಳ್ರಿ.
ರೇ ಈಗ ತಡೆಯಪ್ಪ.
ಪಕ್ಷದ ನಾಯಕರು ಕಂಪೇರ್ ಮಾಡ್ತಾ ಇದಾರಲ್ಲ,
ಮಾನ್ಯ
ರೇ ಈಗ
ನೀವು ಕಂಪೇರ್ ಮಾಡಿರೋದು
ಮಾನ್ಯ ಶಾಸಕರೇ
ಅಲ್ಲ ಅಲ್ಲ ಅಲ್ಲ
ಈಗ
ಕುತ್ಕೊಳ್ರಿ, ತಾವು
ಅಧ್ಯಕ್ಷರೇ,
ಅಲ್ಲ ಸರ್.
ಕುತ್ಕೊಳ್ರಿ ಹೇಳಿದ್ರೆ.
ಒಂದ್ ಬಾರಿ
ಇಲ್ಲ, ಅವ್ರು ಹೇಳೋದು ಸರಿ
ಇಲ್ಲ, ಅವ್ರು
ಇಲ್ಲ, ಎರಡ್ ಬಾರಿ ಇಲ್ಲ,
ಇದೆ ಅಧ್ಯಕ್ಷರೇ.
ಮಾತಾಡ್ತಾ ಇದಾರೆ.
ರೇ
ಹತ್ತು ಬಾರಿ ವಿರೋಧ ಪಕ್ಷದ ನಾಯಕರು ರೇವಣ್ಣ ಅವ್ರ ಪ್ರಕರಣ ಮತ್ತೆ ಈ
ಅಲ್ಲ
ರೇ ಒಂದ್ ನಿಮಿಷ ರೇ ಪನ್ನಣ್ಣರೇ, ರೇ
ಪ್ರಕರಣಕ್ಕೆ ಕಂಪೇರ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಕೇಳಕ್ ಬಯಸ್ತಾ ಇದ್ದೀನಿ ನಾನು.
ಎಸ್ I T ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ
ಅದು ಜಾಸ್ತಿ ಇದು ಜಾಸ್ತಿ ಅಂತ ನಾನು ಹೇಳಕ್
ರೇ
ಅಧ್ಯಕ್ಷ.
ಹೊರಟಿಲ್ಲ.
ಈಗ
ಎಸ್ I T ಹೆಂಗ್
ಅವ್ರು
ಈಗ
ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಹೇಳಿದ್ದಕ್ಕೆ ನಾನು ನಾನು
ಅಷ್ಟೇ ಅದಕ್ಕೆ ಯಾಕೆ
ನಾರಾಯಣ ಸ್ವಾಮಿಯವರ
ಬೇಗ ಮಾತಾಡಂಗಿದ್ರೆ ಮಾತಾಡೋಣ,
ಪ್ರಶ್ನೆ ಕೇಳ್ತಾ ಇದ್ದೀನಿ, ಪ್ರಶ್ನೆ ಕೇಳ್ತಾ
ತಾವು ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ.
ಮಾತಾಡಂಗಿದ್ರೆ
ಇದ್ದೀನಿ ಅಷ್ಟೇ.
ಕುತ್ ಇಬ್ರು ಕೂತ್
ಬೇಗ ಮಾತಾಡು.
ಮತ್ತೆ
ಕುತ್ಕೊಳ್ರಿ, ಹೇಳಿದ್ರಲ್ಲ ಮುತ್ಕೊಳ್ರಿ.
ಪ್ರಶ್ನೆ.
ಈಗ ಮಾನ್ಯ ಒಂದ್ ನಿಮಿಷ ಇವ್ರೆ, ಏ ಈಲ್ಡ್ ಆಗ್ಬೇಕ್ರಿ.
ಗುರು
ಅಲ್ಲ ಆಯ್ತಾಯ್ತು
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತು ಸರ್.
ಕರ್ನಾಟಕದ ಮಾನ ಹಾಳಾಗೋಯ್ತು ಇಲ್ಲಿ. ಆ ಲೆಕ್ಕಕ್ಕಿಲ್ಲ ನಿಮ್ಗೆ.
ರೇವಣ್ಣವ್ರ ಅಲ್ರಿ,
ರೇ ಆಯ್ತು. ಈಗ
ಅವ್ರು ಮಾತ್ರ ಅವ್ರ ಪ್ರಕರಣ ಕಡಿಮೆ, ಇದು ದೊಡ್ಡದು
ಮಾನ್ಯ
ಅಲ್ಲ
ತೋರಿಸ್ತಾರೆ ಅಂತಾರೆ.
ಅಧ್ಯಕ್ಷ
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ,
ಯಾವ ನ್ಯಾಯ ಅದು?
ನಿಮ್ಮದೆಲ್ಲ ಶ್ರೀರಾಮಚಂದ್ರರು, ನಿಮ್ಮದೆಲ್ಲ ಶ್ರೀರಾಮಚಂದ್ರರು.
ಅಲ್ಲ ಕೂತ್ಕೊಳ್ರಿ, ಎರಡ್ ನಿಮಿಷ ಕೂತ್ಕೊ. ಹಾ,
ಈಗ ರೇ ಒಂದ್ ಸ್ವಲ್ಪ ಇರ್ರಿ. ಆಯ್ತು.
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣವ್ರ.
ಅಲ್ಲ ನನಗೆ ಮಾತಾಡಕ್ಕೆ ಏ ಒಂದ್ ಸ್ವಲ್ಪ ಇರ್ರಿ, ಏ ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ, ಈಗ ಅವ್ರು ಮಾತಾಡ್ತಾ ಇದಾರ,
ಈಗ ಮಾನ್ಯ ಸಭಾಧ್ಯಕ್ಷ, ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಅವರೇ ಕಂಪೇರ್ ಮಾಡ್ತಾರೆ.
ಅವ್ರು
ನನ್ನ ಹೆಸರು ಹೇಳಿದ ಮೇಲೆ ನನಗೆ
ಇಲ್ಲ, ಅವ್ರು ಏನು ಈಗ
ಅವ್ರು ಮಾತಾಡ್ತಾ ಇದಾರೆ,
ಕ್ಲಾರಿಫಿಕೇಶನ್ ಕೊಡಕ್ ಬೇಕು.
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಏಯ್ ಆಯ್ತು ಕೂತ್ಕೊಳ್ರಿ, ಆಯ್ತು ಇರಿ,
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್.
ಅದ
ಹೋಯ್ತು, ತರ್ತಾರ ಮಾನ
ಇವ್ರ ಇವ್ರ
ಯಾವ್ದು
ನಿಮ್ಗೆ?
ಮಂತ್ರಿ ಚೇಂಬರ್ ಒಳಗೆ
ಹೋಗ್ಯದ್ರಿ ಮಾನ?
ನಾರಾಯಣ ಸ್ವಾಮಿ ಅವರ
ತರ್ಲಿಕ್ಕೆ ಆಗುತ್ತೆ
ಚೇಂಬರ್ ಒಳಗೆ ಏನೇನು
ಈಗ ಅದನ್ನ
ಕೈಯಲ್ಲಿ?
ಯಾವ್ದು ಹೋಗ್ಯದ
ಗೊತ್ತಿದೆ?
ದಾರಿ ತಪ್ಪಿಸ್ಬೇಡ್ರಿ,
ಮಾನ? ನಿಮ್ಮ ಹತ್ರ ಏನು ಹತ್ತಿ
ಬ್ಲೂ ಫಿಲ್ಮ್
ಕುತ್ಕೊಳ್ರಿ.
ಏ ಸುಮ್ಮನೆ ಕೂತ್ಕೊಳ್ಳಿ,
ಕೊಟ್ಟಾರ ಮಾನ? ಮಾನ ಹೋಗಿಂದ ಹತ್ತಿ
ಟಿವಿನಲ್ಲಿ ಎಷ್ಟು ದಿವಸ ಓಡ್ತು,
ನಾರಾಯಣ ಸ್ವಾಮಿ ಅವರ,
ಕೊಟ್ಟಾರ ನಿಮ್ಗೆ?
ಸ್ವಲ್ಪ ಕೂತ್ಕೊಳ್ರಿ.
ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಇವರು.
ಯಾರು ಕೊಟ್ಟಿದ್ದಾರೆ ನಿಮ್ಗೆ ಮಾನ
ಅಲ್ಲಲ್ಲ, ಈಗ
ಏ
ಹೋಗಿದೆ ಅಂತ?
ಇವ್ರ ಮಂತ್ರಿ
ಹತ್ತಿ ಕೊಟ್ಟಾರ
ಮಾತಾಡ್ತಾ ಇದಾರೆ
ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಸ್ಪೀಕರ್ ಸಾಹೇಬ್ರಿಗೆ?
ಸಭಾಧ್ಯಕ್ಷರೇ, ಅಲ್ಲ ಅವರು ಮಾತಾಡ್ತಾ ಇದಾರ.
ಯಾಕೆ ಇವೆಲ್ಲ? ನೀವು ಸಮರ್ಸ್ಗಳನ್ನಕ್ ಹೋಗ್ಬೇಡಿ.
ಹಾ
ಬಹಳ ಬಹಳ ಹಗರಣಗಳು ಹೊರಗೆ ಬರ್ಬೇಕು.
ಸ್ವಲ್ಪ ಆಯ್ತು ಕೂತ್ಕೊಳ್ರಿ, ಮಾತಾಡ್ತೀನಿ.
ಅಧ್ಯಕ್ಷ, ನಿಮ್ಗೆ ಯಾರು ಅರ್ಜಿ
ಅಲ್ಲ, ನೀವು ಕುತ್ಕೊಳ್ರಿ, ಅವ್ರು
ಏನ್ ಮಾಡ್ಬಿಟ್ರೆ ನೀವು?
ಕೊಟ್ಟವ್ರೆ ಮಾನ ಹೋಗಿದೆ ಅಂತ ಹೇಳಿ.
ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು, ಆಮೇಲೆ ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ,
ಅಧ್ಯಕ್ಷರೇ, ಇಲ್ಲಿ ಕೇಳಿ ಅಧ್ಯಕ್ಷರೇ,
ಈಗ
ಕುತ್ಕೊಳ್ರಿ.
ಎಸ್ ಐ ಟಿ ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡಿ
ಏ ರೇ ಏ ಒಂದ್ ಸ್ವಲ್ಪ ಇರ್ರಿ, ನನಗೆ ಕಾಣಕ್ ಬೇಡ ಕಾಣಲ್ಲ
ಆಯ್ತು, ತಾವು
ತಪ್ಪ?
ನಿಮ್ಮಂತ
ಕುತ್ಕೊಳ್ರಿ ರೇವಣ್ಣ, ತಾವು
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ಅದ್ರ ಬಗ್ಗೆ
ಕುತ್ಕೊಳ್ರಿ.
ಸರ್.
ಮಾನ್
ಮಾತಾಡಿಲ್ಲ ಇವರು.
ನೋಡಿ, ನನಗೆ
ಮಾತಾಡ್ತಾ ಇದಾರ, ಅಲ್ಲ ಅವ್ರು
ಸನ್ಮಾನ್ಯ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್ ಈಗ
ಮಾತಾಡಕತ್ತಾರ,
ಹತ್ತರ ಹೇಳ್ತಾರೆ
ಅಶೋಕ್ ಅವರೇ ದಯಮಾಡಿ
ಅಲ್ಲ ಅವ್ರು ಮಾತಾಡಕತ್ತಾರ, ತಾವು ಕುತ್ಕೊಳ್ರಿ.
ಅವ್ರು ಮಾತಾಡೋದೇ ಇಲ್ಲ,
ಅಲ್ಲ ಕೊಡ್ತಾ ಇಲ್ವಲ್ಲ, ಯಾವ ಎದ್ ನಿಂತ್ಕೊಂಡು ನನಗೆ
ಅಲ್ಲಲ್ಲ, ಅವ್ರು
ಮಾತಾಡ್ಬೇಕು ನೀವು, ಅವ್ರು ಮಾತಾಡೋದು ನೀವು ಮಾತಾಡ್ಬೇಕು.
ಒಂದ್ ನಿಮಿಷ ಅಶೋಕ್,
ಒಂದ್ ವೇಳೆ
ಅವ್ರು ಮಾತಾಡಕತ್ತ,
ಒಂದ್ ಸ್ವಲ್ಪ ಮಾನ್ಯ ಸಬ್
ಅಲ್ಲ ನೀವು ಕೂತ್ಕೊಳ್ರಿ, ಅವ್ರು ಮಾತಾಡ ಎರಡ್
ಮಾನ್ಯ ಅಧ್ಯಕ್ಷ,
ಹಣ ಒಂದು ದುರುಪಯೋಗ ಆಗಿ
ನಿಮಿಷ ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ ಸರ್, ನೀವು ಕೂತ್ಕೊಳ್ಳಿ ಸರ್.
ಈಗ ಮಾನ್ಯ
ಈಗ ವಿರೋಧ ಪಕ್ಷ
ಹೆಣ್ಮಕ್ಳು ಮಾನ ಹರಾಜಾದಾಗ ಆ ಹೆಣ್ಮಕ್ಳು ಮಾನ ಕಾಪಾಡೋದು ಯಾರು?
ಅಧ್ಯಕ್ಷ ಮಾನ್ಯ ಅಧ್ಯಕ್ಷ ದಯಮಾಡಿ ಈಗ ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ ಅಧ್ಯಕ್ಷ, ದಯಮಾಡಿ ನನಗೆ ಅವಕಾಶ ಕೊಡಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನ್ಗೆ ಹಕ್ಕಿದೆ.
ಸ್ವಾಮಿ, ಎಸ್ I T separate ಆಗಿ ಅವ್ರ ಅವಕಾಶ ಕೊಡಿ.
ಸಭಾ ರೇ ಉದ್ಘಾಟನೆ ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದು ಸ್ವಲ್ಪ.
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ಮಾನ್ಯ ಅಧ್ಯಕ್ಷೆ,
ನಾರಾಯಣ ಸ್ವಾಮಿ ನೀವು ಕೂತ್ಕೊಳ್ರಿ, ಎರಡ್ ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷೆ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಪನ್ನಣ್ಣವ್ರ
ರಿಜ್ವಾನ್ ರಿಜ್ವಾನ್ ಶಾಸಕ ರಿಜ್ವಾನ್.
ನಿಂಬೆಹಣ್ಣು
ಪೊನ್ನಣ್ಣರ
ನಾರಾಯಣ ನಾರಾಯಣ ಸ್ವಾಮಿ ಅವರು
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷೆ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡಕ್ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕತಾನೆ ಕಂಪ್ಲೇಂಟ್ ಅಂದ್ರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾರೆ
ಅಲ್ಲಲ್ಲ ಅಲ್ಲಲ್ಲ
I am sorry ಅಧ್ಯಕ್ಷರೇ,
complaint ಅನ್ನ? ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ಅಧ್ಯಕ್ಷರೇ, ಇವರು
ನಾನು ಶಾಸಕ ರೇ,
ಅಲ್ಲ ಅದರ ಅದು
ಅವ್ರ I P S ಮಾಡಿ ಆಗಿದ್ದಾರೆ
ಈ ತರ ಇಂಥ ಕೇಸ್
ಅದು
ಅವರು.
ಬರ್ಸೋದಾದ್ರೆ
ಅದು ಬೇರೆ ಅದು ಬೇರೆ
ಅಧ್ಯಕ್ಷರೇ, ಅವ್ರ
ಎಷ್ಟು ನಾವು ಮಾಡ್ಬೇಕಾಯ್ತು?
ತನಿಖೆ ನಡೀತಾ ಇದೆ,
I P S ಮಾಡಿ
ಈ ಪಾಪದ ಕೆಲಸ ಮಾಡೋದು
ಅದು ಬೇರೆ ತನಿಖೆ
ಸರ್ಕಾರ ಅಧಿಕಾರ ಕೊಟ್ಟಿದೆ ಅವ್ರಿಗೆ.
ಅನ್ಫಿಟ್ the D G.
ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ನಾಚಿಕೆ ಆಗ್ಬೇಕಾಯ್ತು.
ಅಲ್ಲಲ್ಲ,
ನೀವು ಹೇಳ್ತೀರಿ ಉಪ ಮುಖ್ಯಮಂತ್ರಿ ಯಾವ್ದೇನ್ ಹೇಳ್ತಾರೆ ಹೇಳ್ತಾರೆ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ಬೇಡ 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 ಬೇಡ, ಆ ರೀತಿ
ನಾನ್ ನಾನು ಆರೋಪಿ ಅಲ್ಲ ರೀ, ಕೂತ್ಕೊಳ್ರಿ.
ನೋಡಿ, ಡಿ I G ಅಂದ್ರೆ
ನಾನು ಯಾವ ಆರೋಪಿ ಅಲ್ಲ.
ಆ ರೀತಿ ಅಲ್ಲ ರೇವಣ್ಣವ್ರ,
ರಾತ್ರಿ ಕರ್ಕೊಂಬಂದ್ಬಿಟ್ಟು ಇದನ್ನ ಕೇಸ್
ಮಕ್ಳುಗಳು ಯಾವ್ದಕ್ ಲಾಯಕ
ಅಲ್ಲಲ್ಲ, ಆ ರೀತಿ ಮಾತಾಡೋದು ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ಬರ್ಸ್ಕೊಂಬಂದು ನಾಚಿಕೆ ಆಗುತ್ತೆ ಅವ್ರಿಗೆ. ಇದೊಂದು ಸರ್ಕಾರನ ನಾಚಿಕೆ ಆಗುತ್ತೆ ಸ್ವಾಮಿ.
ಅಧ್ಯಕ್ಷರೇ,
ಅಲ್ಲ ತಾವು ಅಲ್ಲ
ಅದು ತರ್ತೀನಿ ಇವತ್ತು. ಇದು ಇಂಥ ಇಂಥ ನೀಚಗೆಟ್ಟ ಸರ್ಕಾರ ಇದು,
ಅಧ್ಯಕ್ಷರೇ,
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಇಂಥ ನೀಚಗೆಟ್ಟ ಸರ್ಕಾರ.
ಅಧ್ಯಕ್ಷರೇ,
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಒಬ್ಬ ಡಿ ಜಿ D G
ಡಿ I G ಮಾತಾಡೋರು
ಅಲ್ಲ, ಕೂತ್ಕೊಳ್ರಿ
ಚರ್ಚೆ ನಿಮ್ ನಾಚಿಕೆ ಆಗ್ಬೇಕು.
ನೀಚೆಗೆಟ್ಟ ಕೆಲಸ ಮಾಡಿದ ನಿಮ್ಮ ಮಗ.
ಕೂತ್ಕೊಳ್ರಿ
ಇದೊಂದು ಸರ್ಕಾರನ ಇದು.
ಮಾನ ಮರ್ಯಾದೆ ಇರದ ಕೆಲಸ.
ನಾನು ಯಾವ ಆರೋಪಿ?
ನೀಚ್ ಕೆಟ್ಟ ಕೆಲಸ ಮಾಡಿರೋರು
ನಾನು
ಇಲ್ಲ, ಕೂತ್ಕೊಳ್ರಿ
ಅಧ್ಯಕ್ಷರೇ, ಅವ್ರ I P S ಮಾಡ್ಕೊಂಡ್ ಬಂದಿದ್ದಾರೆ.
ಏ ಕೂತ್ಕೊಳ್ರಿ ನೀವು, ನಿಮ್ಮಿಂದ ಹೇಳ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ನನಗೆ ಮಾತಾಡ
ರೇವಣ್ಣವ್ರೆ, ನೀವು ಕೂತ್ಕೊಳ್ರಿ ಸಾಕಿ.
ಎಲ್ಲೆಲ್ಲೋ ಹೋಗ್ತಾ ಇದೆ.
ಹೇಳಿದಿರಲ್ಲ, ತಾವ್ ಹೇಳಿದಿರಲ್ಲ,
ನಾಚಿಕೆ ಆಗ್ಬೇಕಾಯ್ತು.
ಈಗ ಅವ್ರಿಗೆ ಹೇಳ್ಬೇಕು ನೀವು.
ಕೂತ್ಕೊಳ್ರಿ, ಕೂತ್ ಕೂತ್ಕೊಳ್ರಿ.
ಈಗ ಅಧ್ಯಕ್ಷರೇ, ಅಧ್ಯಕ್ಷ ಅಧ್ಯಕ್ಷ
ಯಾರು ಬೇಡ, ವಿರೋಧ ಪಕ್ಷದ ನಾಯಕರು ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು ಮಾತಾಡ್ರಿ, ನೀವು
ಅಧ್ಯಕ್ಷರೇ,
ಈ ಕೆಟ್ಟ ಕೆಲಸ ಮಾಡಿ ಮಾತಾಡ್ತಾರೆ ಅಧ್ಯಕ್ಷರೇ.
ಕೂತ್ಕೊಳ್ರಿ. ಅಲ್ಲಲ್ಲ ರೇವಣ್ಣವ್ರೆ, ನೀವು ಎರಡ್ ನಿಮಿಷ
ರೇವಣ್ಣ,
ಸನ್ಮಾನ್ಯ ಅಧ್ಯಕ್ಷರೇ,
ಟೈಮ್ ಕೊಟ್ಟಿದ್ರಿ, ಕೇಳಿದಿರಿ, ಕೂತ್ಕೊ ನೀವು ನೀವು ಕೂತ್ಕೊಳ್ರಿ, ನೀವು
ಇಲ್ಲ ಆಗೋದಿಲ್ಲ. ನೋಟಿಸ್ ಕೊಡಪ್ಪ. ಮಾನ
ನೋಟಿಸ್ ಕೊಡು.
ನೀವು ಕೂತ್ಕೊಳ್ರಿ.
ಏನ್ ನಾಚಿಕೆ ಆಗುತ್ತೆ ನಿಮ್ಮಂತರ್ನ ಇದರಿಂದ ಜೀವನ.
ಸನ್ಮಾನ್ಯ ಅಧ್ಯಕ್ಷ, ಈ ವಿಚಾರದಲ್ಲಿ
ಏ ನನ್ನ ಮರ್ಯಾದೆ ಅಲ್ಲ, ಈ ಸರ್ಕಾರದ ಮರ್ಯಾದೆ.
ಸದಸ್ಯರು ಆರೋಪಿ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ ನ್ಯಾಯಾಲಯ
ಮೂರು ಬಿಟ್ಟಾರ ನೀವು, ಈ ಸರ್ಕಾರ ಮೂರು ಬಿಟ್ಟಾರು.
ಈಗ ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್
ಇಡೀ
ಇಲ್ಲ ಸರ್, ಯಾವ್ದೋ ಡಿ ಜಿ ಬಗ್ಗೆ ಹೇಳ್ತಾರೆ.
ಆಯ್ತು.
ಸಮರ್ಥನೆ ಮಾಡ್ತೀರ,
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ನಾನು ಸ್ವಾಮಿ ಒಂದು ನಿಮಿಷ,
ಸಮರ್ಥನೆ ಮಾಡ್ಕೋತೀರ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳ್ಳೋ ತಪ್ಪಾ?
ಇದು ನಾನು ರೇವಣ್ಣ ಅವರೇ, ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಏನಂತೆ?
ಗಣೇಶ್ ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಸ್ವಾಮಿ, ಒಂದು ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್, ಗಣೇಶ್ ಅವರೇ ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒನ್ ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ತೀವಿ, ಏನಾಗಿದೆ ನಿಮ್ಗೆಲ್ಲ? ಏ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್ ಆಯ್ತು, ನೀವು ಒಮ್ಮೆ ಆಯ್ತು, ಒಮ್ಮೆ ಕೇಳಿ ಇಲ್ಲಿ.
ಆಯ್ತು, ಒಂದು ಸೆಕೆಂಡ್ ಕೇಳಿ. ಆಯ್ತು ಷಡಕ್ಷ ನಿಲ್ಲೀಗ. ಆಯ್ತು, ಒಂದು ಸೆಕೆಂಡ್, ಒಂದ್ ಆಯ್ತು ರಿಸ್ವಾನ್, ಒಂದು ನಿಮಿಷ ನಿಲ್ಲೀಗ, ಒಂದ್ ಸೆಕೆಂಡ್ ಹೇಳ್ತೇನಲ್ಲ, ಒಂದ್ ನಾನು ಹೇಳ್ತೇನೆ ಒಂದ್ ಸೆಕೆಂಡ್ ನೀವು ನಿಂತಿ. ಸಮ್ಮದ ಗಣೇಶ್, ನಿಮ್ಮ ನಿಮ್ಮ ಶಾಖೆ ಒಂದ್ ಸೆಕೆಂಡ್. ನಾನು ಹೇಳ್ತಾ ಇದ್ದೀನಿ ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್. ನಾನು ಹೇಳ್ತಾ ಇರೋದು ನನ್ನ ಮೇಲೆ ಅದು ಕೋಪ ಉಂಟೆ ನಿಮ್ಗೆ. ಅಲ್ಲಿ ಹೋದ ತಕ್ಷಣ ನೀವು ಗಲಾಟೆ ಸ್ಟಾರ್ಟ್ ಮನೆ ಕೂತ್ಕೊಳ್ಳಿಕ್ಕಿಲ್ಲ ಅಲ್ಲಿ ಐದು ನಿಮಿಷ ಹೋಗಿ ಕೂಡ ಪ್ರತಿ ಸಲ ಕೂಡ. ದಯವಿಟ್ಟು ಅವನ ಪ್ರತಿಭೆಗೆ ಮಾತಾಡಿ, ನೀವು ಕೂತ್ಕೊಳ್ಳಿ, ಮಾತಾಡಿ. ಆಯ್ತು, ಸ್ವಲ್ಪ I continue please ಕೂತ್ಕೊಳ್ಳಿ ಪ್ಲೀಸ್. ಆಯ್ತು ಪುನಃ ಪ್ಲೀಸ್ ಸೀನ್
ಸನ್ಮಾನ್ಯ ಅಧ್ಯಕ್ಷರೇ, ಸದ್ಯ ಅಧ್ಯಕ್ಷರೇ, ಬಿಡಿ ಕ್ಲೋಸ್ ಮಾಡೋಣ.
ಪುನಃ ಒಂದ್ ಸೆಕೆಂಡ್
ಮಾಡಿದ್ರೆ ನಾನು ಮಾತಾಡ್ಬೇಕಾಗತ್ತೆ. ಒಂದ್ ನಿಮಿಷ ಮಾತಾಡ್ತೀನಿ, ಒಂದೇ ಒಂದ್ ನಿಮಿಷ.
ಯಾರ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇರ್ಲಿ, ಅವ್ರಿಗೆ ಹಕ್ಕು. ಏ ಇರ್ರಿ ಒಂದ್ ನಿಮಿಷ ಸ್ವಲ್ಪ.
ಕೊಡ್ದೆ ಕೊಡ್ತೇನೆ,
ಈಗ ಒಂದ್ ನೋಟಿಸ್ ಕೊಡ್ಸಿ, ಒಂದು ನೋಟಿಸ್ ಕೊಟ್ಟು ಚರ್ಚೆಗೆ ಅವಕಾಶ ಕೊಡಿ.
ಕೊಡುವ ಚರ್ಚೆ
ಪಾಪ ಬಹಳ ಅನ್ಯಾಯ ಆಗಿತ್ತು ಅಂದ್ರೆ, ಯಾರು ಅನ್ಯಾಯ ಆಗಿತ್ತು ಅಂದ್ರೆ ಅವ್ರಿಗೊಂದು ಅವಕಾಶ ಕೊಡಿ ಪಾಪ.
ಆಯ್ತು. ಅದು ಸಬ್ಜೆಕ್ಟ್, ಅದು ಸಬ್ಜೆಕ್ಟ್ ಬೇರೆ. ಈಗ ಈ ಸಬ್ಜೆಕ್ಟ್ ಬರ್ಲಿ.
ಒಂದ್ ಒಂದ್ ನೋಟಿಸ್ ಕೊಡಿ ರೇವಣ್ಣ.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ, ಚರ್ಚೆ ಕೊಡುವ. ಈಗ ಪ್ರತಿಪಕ್ಷ ನಾಯಕರೇ
ಈಗ ನಿಮ್ಗೆ ಪಾಪ ಅನ್ಯಾಯ ಆಗಿದೆಯಲ್ಲ, ಒಂದ್ ನೋಟಿಸ್ ಕೊಡಿ, ಚರ್ಚೆ ಮಾಡೋಣ ಪಾಪ.
ಸನ್ಮಾನ್ಯ ಅಧ್ಯಕ್ಷರೇ,
We will give.
ಆಯ್ತು, ಕೊಡ್ತೀನಿ ಬಿಡಿ. ನೀವು ಮಾನ್ಯ
ಪೊನ್ನಣ್ಣ ಒಂದ್ ಸೆಕೆಂಡ್ ನಾನು ಕೊಡ್ತೀನಿ,
ನಿಮ್ಮ
ಸಭಾಧ್ಯಕ್ಷ
ಕೂತ್ಕೊಳ್ಳಿ ಈಗ.
ನೋವನ್ನ ಹೇಳ್ಕೊಳ್ಳಿ ನೀವು ಪಾಪ.
ಚರ್ಚೆ ಮಾಡಕ್ಕೆ.
ಒಂದ್ ಸೆಕೆಂಡ್ ಪೊನ್ನ, ಒಂದ್ ಸೆಕೆಂಡ್ ನಾನು ಕೇಳ್ತೇನೆ. ಮೇಲೆ ವಿಚಾರ ಎಲ್ಲ ಕರೆಕ್ಟ್ ಇದೆ, ನೀವು ಹೇಳ್ದೆಲ್ಲ ಸರಿ ಇದೆ, ಕಾನೂನು ಪ್ರಕಾರ ಎಲ್ಲ ಕರೆಕ್ಟ್.
ನಾಳೆ ಹಾಕಿದ್ದೀರಲ್ಲ ಅದನ್ನೇ.
ಈಗ ಮಾತಾಡಿ,
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಬೇಡ ಬೇಡ, ನೆಕ್ಸ್ಟ್ ನೆಕ್ಸ್ಟ್ ಮಾತಾಡು. ಅಲ್ಲ, ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್ ಮಾತಾಡಿ.
ಅಧ್ಯಕ್ಷರೇ,
ಅಲ್ಲ, ಒಂದು ಉತ್ತರ ಕೊಡೋದಕ್ಕೆ ಬಿಟ್ಟಿಲ್ಲ ಅಂದ್ರೆ ಹೇಗೆ?
ಅವರು ಗೊತ್ತಿಲ್ದಿರ ನಿಮ್ಮ ಹೆಸರು ಹೇಳವ್ರೆ
ಅವ್ರು
ಆಯ್ತು, ಮತ್ತೆ ಮಾತಾಡ್ತೇನೆ
ಪೊನ್ನಣ್ಣ.
ಹೇಳಿರೋದ್ರಿಂದ ಅವ್ರು ಹೇಳಿರೋದ್ರಿಂದ ನಾನು ಮಾತಾಡ್ಬೇಕಲ್ಲ.
ಪೊನ್ನಣ್ಣವ್ರ ಹೇಳ್ತೇನೆ ನಾನೀಗ. ಇವ್ರದ್ದೊಂದು ಮುಗಿಲಿ, ಈಗ ಇದೊಂದು ಮುಗಿಲಿ.
ಸನ್ಮಾನ್ಯ ಅಧ್ಯಕ್ಷರೇ.
ಅಲ್ಲ, ಸಬ್ಜೆಕ್ಟ್ ಬೇರೆ ಅವ್ರೆ,
ಸೆಲೆಕ್ಟಿವ್ ಆಗಿ C B I, I T, E D, S I T ಅಂತ.
subject ಬೇರೆ, ನೀವು ಮಾತಾಡಿ.